ನನ್ನ ಮನೆ ತಿಪ್ಪಾಗಿರೋ ಯೋಗ್ಯತೆನೂ ಇಲ್ಲ, ನಿನಗ ಆಸ್ತಿ ಬೇಕೇನೋ ಈ ಮಗನ?
ಏನ್ ಸಾವ್ಕಾರ, ಏನು ಮಾತಾಡತ್ತೀರಿ ನೀ? ಅವ ಈ ಮಗ ಅಲ್ಲ, ನಿನ್ನ ಮಗ ಅದಾನ. ನಾ ಸಾಕಿದ ಮಗ ಈಗ ಸಾವ್ಕಾರ.
ಈ ಸಿದ್ದಪ್ಪ ಸಾವುಕಾರ ಅಂದ್ರೆ ಏನ? ಸುತ್ತ ಹತ್ತಳಿಗೆ ನ್ಯಾಯ ಹೇಳವ. ನ್ಯಾಯ ಹೇಳವಾಗ ಅನ್ಯಾಯವಾಗಿ ಹುಟ್ಟಿ ಬಿಟ್ಟ ಅನಂತರ
ಇದು ನಾಯಿ ನಾಯಿನೇ, ತಾಯಿ ಹೇಳಕ್ಕ ಸಾಧ್ಯ ಇಲ್ಲ.
ಈ ನಾಯಿ ನಿಯತ್ತಿನ ನಾಯೋ ಮಗನ, ನಿಯತ್ತಿನ ನಾಯಿ. ಸಾವ್ಕಾರ, ಅದು ಸಾವ್ಕಾರ, ಗಂಡು ಮಗು ಹುಟ್ಟಿದ್ರೆ ಸಾವ್ಕಾರ.
ನನ್ನಟ್ ಖುಷಿ ಪಡವ ಯಾವನ ಈ ಊರಾಗ? ಸಿದ್ದಪ್ಪ ಸಾವುಕಾರ ಅಂದ್ರೇನು ಊರಿಗೆ ಹಬ್ಬ. ನನಗ ಗಂಡು ಮಗ ಹುಟ್ಟ್ಯಾನಂದ್ರ ಅದು ಊರ್ ನೀ ಅಳ್ಕೋತ ಯಾಕೆ ಹೇಳಕತ್ತಿ? ಖುಷಿ ಪಡುವಂತ ವಿಚಾರ ಖುಷಿಯಾಗಿ ಹೇಳ ಗಂಗಾ, ಖುಷಿಯಾಗಿ ಹೇಳು.
ಸಾವ್ಕಾರ, ಅದು ರೀ ಸಾವ್ಕಾರ, ಸಾವ್ಕಾರ್ತಿ ಬದುಕಿಲ್ರಿ ಸಾವ್ಕಾರ.
ಗಂಗಾ, ಏನ್ ಮಾತಾಡಕತ್ತೀನಿ? ಗಂಡು ಮಗ ಹುಟ್ಟ್ಯಾನಂತ ಖುಷಿ ಪಡ್ಲ್ಯೋ, ಇಲ್ಲ ನನ್ನ ಗೌಡ್ತಿ ಸತ್ತಳು ಅಂತ ದುಃಖ ಪಡ್ಲ್ಯೋ? ಗಂಗಾ, ನನ್ನ ಗೌಡ್ತಿನ ಕಿತ್ಕೊಂಡ ಈ ಗಂಡು ಮಗ ನನಗ್ ಬೇಕಾಗಿಲ್ಲ ಗಂಗಾ, ನನಗ್ ಬೇಕಾಗಿಲ್ಲ.
ಸಾವ್ಕಾರ, ಹಂಗ ಮಾತಾಡ್ಬೇಡ್ರಿ ಸಾವ್ಕಾರ. ಏನು ಮನೆಯವೇ ಖುಷಿದ ಮೇಲೆ ಯಾಕೆ ಆಗಕತ್ತೀರಿ ಸಾವ್ಕಾರ? ಹಂಗ ಮಾತಾಡ್ಬೇಡ್ರಿ ಸಾವ್ಕಾರ. ಪಾಪ ಏನು ಅರಿಯದ ಕೂಸಿ ಮಾಡಿದ್ರಿ ಸಾವ್ಕಾರ. ಬೇಕಾದ್ರೆ ಬೇಡ್ಕೊಳ್ತೀನಿ ಸಾವ್ಕಾರ.
ಗಂಗಾ, ಕಣ್ಣೀರಿನ ನಾಟಕ ಮಾಡಕ್ ಹೋಗ್ಬೇಡ. ಈ ಸಿದ್ದಪ್ಪ ಸಾವ್ಕಾರ ಅಂದ್ರೆ ಏನ? ಸುತ್ತ ಹತ್ತಳಿಗೆ ನ್ಯಾಯ ಹೇಳವ. ನ್ಯಾಯ ಹೇಳವಾಗ ಅನ್ಯಾಯವಾಗಿ ಹುಟ್ಟಿ ಬಿಟ್ಟ ಅನಂತರ ಸಮಾಜ ಏನ್ ಮಾತಾಡ್ಕೊಳಕಿಲ್ಲ. ಸಿದ್ದಪ್ಪ ಸಾವ್ಕಾರ ಮಗ ಹುಟ್ಟಿ ಸಿದ್ದಪ್ಪ ಸಾವ್ಕಾರ ಹೆಂಡ್ತಿನ ನುಂಗ್ಕೊಂಡ್ ಬಿಟ್ಟಾನ ಅಂತೇಳಿ ಊರ್ ಮಂದಿ ಎಲ್ಲ ಮಾತಾಡ್ತಾರ ಗಂಗಾ. ಅಂತ ಅವಮಾನ ನಾ ಸಹಿಸ್ಕೊಳಂಗಿಲ್ಲ. ಈ ಮಗ ಬದುಕಬಾರ್ದು, ಬದುಕಕ್ ಸಾಧ್ಯನ ಇಲ್ಲ.
ಪಾ ಸಾವ್ಕಾರ, ಅಂದ್ರ ನಿಮ್ಮ ಮಾತಿನ ಏನ್ರಿ ಸಾವ್ಕಾರ ಈ ಥರ ಮಾತು? ನೀವು ಏನು ಮಾತಾಡ್ಲಾಕತ್ತೀರಿ? ನಿಮ್ಗೆ ಯಾರು ಅದೇನ್ರಿ ಸಾವ್ಕಾರ?
ಗಂಗಾ, ಎಲ್ಲ ಅರಿವಾಯ್ತು ನನಗ, ಎಲ್ಲ ತಿಳಿದ ಮಾತಾಡಕತ್ತೀನಿ. ಈ ಸುತ್ತ ಹಳ್ಳ್ಯಾಗ ನನ್ನ ಮರ್ಯಾದೆ ಉಳಿಬೇಕಂದ್ರ ನನ್ನ ಗೌಡ್ತಿನ ಕಿತ್ಕೊಂಡ ಈ ನನ್ನ ಮಗ ಬದುಕಬಾರ್ದು. ತಗೊಂಡು ಎಲ್ಲರೂ ಒಯ್ದು ಕೊಂದು ಬಿಡೋಗ.
ಸಾವ್ಕಾರ, ಸಾವ್ಕಾರ, ಇದು ನಿಮ್ಮ ರಗತ್ರಿ ಸಾವ್ಕಾರ. ಸಾವ್ಕಾರ, ಇದು ನಿಮ್ಮ ರಗತ್ ಸಾವ್ಕಾರ. ಆ ಥರ ಮಾತಾಡಬೇಡ್ರಿ ಸಾವ್ಕಾರ.
ಸಿದ್ದಪ್ಪ ಸಾವ್ಕಾರ ಒಂದ್ಸಲ ಹೇಳದ್ಮ್ಯಾಗ ಮುಗಿದ್ ಹೋತ, ಎರಡನೇ ಮಾತೇ ಇಲ್ಲ. ಆ ಕೂಸಿಗೆ ನೀನೇ ಕೊಲ್ತೀಯೋ ಇಲ್ಲ ನನ್ನ ಕೈಯಾರೆ ನಾನೇ ಕುತ್ತಿಗೆ ಹಿಚ್ಚಕಿ ಕೊಂದು ಬಿಡ್ಲ್ಯೋ?
ಯಪ್ಪಾ ಸಾವ್ಕಾರ, ಬ್ಯಾಡ್ರಿ ಬ್ಯಾಡ್ರಿ ಸಾವ್ಕಾರ. ಆಯ್ತ್ರಿ ಸಾವ್ಕಾರ, ನೀವು ಹೇಳ್ದಂಗೆ ಮಾಡ್ತೀನಿ ರೀ ಸಾವ್ಕಾರ, ಹೇಳ್ದಂಗೆ ಮಾಡ್ತೀನಿ ರೀ ಸಾವ್ಕಾರ.
ಗಂಗಾ, ಆ ಕೂಸಿನ ಮಾರಿ ನನಗೆ ತೋರಿಸಬೇಡ, ನನ್ನ ಕಣ್ಣ ಮರಿಗೊಯ್ದು ಕೊಂದು ಬಿಡು.
ಸಾವ್ಕಾರ, ಒಂದೇ ಒಂದ್ಸತ ಕೊಲ್ಲೋಕಿನ ಮುಂಚೆ ನಿಮ್ಮ ಮಗನ ಮಾರಿ ನೀವು ನೋಡ್ರಿ ಸಾವ್ಕಾರ.
ಗಂಗಾ, ಒಂದ್ಸಲ ಹೇಳಿದ್ರೆ ತಿಳಿಯಂಗಿಲ್ಲೇನು? ಕಣ್ಣು ಮರಿಗೆ ಒಯ್ತೀಯೋ ಇಲ್ಲ ನನ್ನ ಕಾಲ್ ಕೆಳಗೆ ಹಾಕ್ತೀಯೋ, ನಾನು ತುಳಿದು ಕೊಂದು ಬಿಡ್ತೀನಿ. ಪಾರ್ವತಿ, ಪಾರ್ವತಿ, ಇಂಥ ಸಂಸಾರದಾಗ ಇಂಥ ಮಗ ಹುಟ್ಟಿ ನಿನ್ನ ಕಿತ್ಕೊಂಡ ಬಿಟ್ಟ. ಅದಕ್ಕ ನಾವು ಕೊಲ್ಲಕ್ಕೆ ಕಳಿಸ್ಬಿಟ್ಟಿನಿ, ಕೊಲ್ಲಕ್ಕೆ ಕಳಿಸ್ಬಿಟ್ಟಿನಿ. ಸಿದ್ದಪ್ಪ ಸಾವ್ಕರ್ ಹೆಂಡತಿ ಪಾರ್ವತಿನೇ ಇಲ್ಲ ಅಂದ್ಮ್ಯಾಗ ನೀನು ನೀ ಜನ್ಮ ಕೊಟ್ಟ ಮಗ ಅವನು ಇರಬಾರ್ದು. ಇದ ನನ್ನ ಹಠ. ಪಾರ್ವತಿ.
ಇಂಥ ಮಗನ ಹಂಗ ಕೊಲ್ಲಿ ನನ್ನ ಕೈಯಾರ್ದೆ? ಚಂದ್ರ ಕುಡಿ ಆಗೈತಿ. ಇಂಥ ಮಗನ ನಾನು ಹ್ಯಾಂಗ ಸಾಯಿ ಹೊಡಿಲಿ ಭಗವಂತ? ಯಾವ ಜನ್ಮದಾಗ ಪಾಪ ಮಾಡಿನೋ ಏನೋ. ಈ ಖುಷಿನ ನನ್ನ ಕೈಯಾರೆ ನಾ ಕೊಲ್ಲಬೇಕು. ಈ ಮನಿ ಋಣ ನನ್ನ ಮ್ಯಾಲದ. ಒಂದು ತುತ್ತ ನಾನು ನನ್ನ ಗಂಡ ತಿಂದಿದ ಪ್ರತಿಫಲ ಯಪ್ಪ, ನಿನ್ನ ಕೊಲ್ಲಂಗೈತೇನೋ ಮಗನ.
ಸೌಕರ, ನೀವು ಹೇಳ್ದಂಗ ಕೊಂದು ಬಂದ್ಬಿಟ್ಟನ್ರಿ ಸೌಕರ.
ಶಬಾಷ್ ಗಂಗಾ, ಶಬಾಷ್. ನೀ ನೋಡು, ಈ ಸಿದ್ದಪ್ಪ ಸಾವ್ಕಾರನ ಮನೆಯು ಉಪ್ಪಿನ ಋಣ ತೀರ್ಸ್ಬೇಕೆ ಅಂದ್ರ ಮಾತಂದ್ರ ಮಾತ. ನನ್ನ ಮನ್ಯಾಗ ನೀ ಬರೀ ಜೀತ ಮಾಡ್ತೀಯ ಅಂತ ಅಷ್ಟ ಅನ್ಕೊಂಡಿದ್ದೀನಿ, ನನ್ನ ಋಣ ತೀರಿಸ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಶಬಾಷ್.
ಅಲ್ರಿ ಸೌಕರ, ನಾನು ಗಂಡನ ಹಿಡ್ಕೊಂಡು ನಿಮ್ಮ ಮನ್ಯಾಗ ದುಡ್ದವ್ರಿದ್ದೇವೆ ಸೌಕರ. ನನ್ನ ಗಂಡನು ನಿಮ್ಮ ಮನೆಗೆ ತಲೆ ಕೊಟ್ಟು ಸತ್ತು ಹೋದ್ರಿ ಸೌಕರ. ಆದ್ರೆ ನಾ ನಿಮ್ಮ ಋಣ ತೀರಿಸ್ಲಿಲ್ಲ ಅಂದ್ರೆ ಹ್ಯಾಂಗ್ರಿ ಸೌಕರ?
ಗಂಗಾ, ನಿನ್ನ ಗಂಡು ಸತ್ತು ಹೋಗ್ಯಾನಂತೇಳಿ ನಾ ಏನ್ ನಿನಗೆ ಬೈಲಿಗೆ ಬಿಟ್ಟಿಲ್ಲವ. ನಿನಗ ನನ್ನ ಬೆನ್ನಿಗೆ ಬಿದ್ದ ತಂಗಿ ಅಂತ ತಿಳ್ಕೊಂಡಿನಿ. ನಿನಗ ಅಷ್ಟು ಸರಳ ನಾ ಬಿಟ್ಟು ಕೊಡುವಂತ ಆ ಮನುಷ್ಯ ಅಲ್ಲ. ಯಾಕಂದ್ರೆ ಸಿದ್ದಪ್ಪ ಸಾವ್ಕಾರ ಅಂದ್ರ ಸುತ್ತ ಹತ್ತಿರ ಕೇಳಿ ಹೇಳ್ತಾರೆ ಸಿದ್ದಪ್ಪ ಸಾವ್ಕಾರನ ಗತ್ತೇನಂತ. ಯಾಕ ನಿನಗ ಗೊತ್ತಾಯ್ತಿಲ್ಲ?
ಗೊತ್ತೈತ್ರಿ ಸೌಕರ, ನಮ್ಮ ಸೌಕರ ಎಂಥವನ್ನದು ಆಗಿನಕಿನ ಈಗ ಬಹಳ ಗೊತ್ತೈತ್ರಿ ಸೌಕರ.
ಆಯ್ತಾಯ್ತು ಗಂಗಾ, ನನ್ನ ಮನ್ಯಾಗಿದ್ದ ನನ್ನ ಬಗ್ಗೆ ಇಷ್ಟು ತಿಳ್ಕೊಂಡಿ ಅಂದ್ರ ನಾ ಹೆಮ್ಮೆ ಪಡುವಂತ ವಿಚಾರನ. ಅದು ಇರೋಲ್ದಕ್ಕ ನೀ ಹೊಲದ ಕಡೆ ಕೆಲಸ ನೋಡೋಗು, ಹೊಲದ ಕಡೆ ನೋಡು, ಹೊಲದ ಕಡೆ ಕೆಲಸ ನೋಡು.
ವಾಕ್ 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 ಹಾಕಪ್ಪ. ಅಯ್ಯಲ್ಲ, ಓ ನೋ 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 ಬಂಗಾರ, ಓನು ಬಂಗಾರ. ಹಾಕ ಹಾಕ. ಹಾಲು ಕುಡ್ತಿ ನೋಡು, ಜಳಕ ಮಾಡಿಸ್ಲಿ ನಿನಗ, ಜಳಕ ಮಾಡಿ ಹಾಲು ಕುಡೋತ್ ನೋಡು ನೋಡು. ಇಲ್ಲ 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 ಇಲ್ಲ, ಹಾಕ ಹಾಕ ಹಾಕ. ನಡಿಯಪ್ಪ, ಜಳಕ ಮಾಡಿಸ್ಲಿ ನಿನಗ, ಜಳಕ ಮಾಡ್ತಿ.
ಗಂಗಾ, ಹೊಲದ ಕಡೆ ಹೋಗಿಲ್ಲೇನು ಗಂಗಾ?
ಅದು ರೀ ಸೌಕರ, ಹೋತೇನ್ರಿ ಸೌಕರ, ಹೋಗ್ಬೇಕಂತೇಳಿ ಹೊಂಟಿದ್ದೆ ರೀ ಸೌಕರ. ಈ ಸದ್ ಹೋತೀನ್ರಿ ಅಪ್ಪ.
ಅಲ್ಲಿ ಗಂಗಾ, ಹೋಗ್ತೀನಿ ಅಂತ ಇಲ್ಲೇ ಇದಿ, ಯಾಕೋ ಕೂಸಾಳು ದನಿ ಕೇಳಿಸ್ದಂಗೆ ಕೇಳ್ಸಾಕತೈತಿ. ಕೂಸೆಲ್ಲಿದ್ ಗಂಗಾ?
ಅದು ರೀ ಅಪ್ಪ, ಆ ಮಗ್ಗಲ್ ಮನಿ ಮಲ್ಲವ್ವ ಅದಾಳಲ್ರಿ ಸೌಕರ, ಕಟ್ಗಿಗೆ ಹೋಗ್ಯಾಳಂತ್ರಿ ಸೌಕರ. ಅದಕ್ಕೆ ಒಂದ್ ಜರ ನೋಡ್ಕೊರವ ನನ್ನ ಮಗನ ಅಂತೇಳಿ ಬಿಟ್ಟು ಹೋಗ್ಯಾಳ್ರಿ ಸೌಕರ. ಅದಕ್ಕಾಗೆ ಜೋಳ್ಗ್ಯಾಗ ಮನ್ಗಿಸೀನ್ರಿ ಸೌಕರ. ನನ್ನ ಬಲ್ಲೆಲ್ಲಿ ಕೂಸು ಬರ್ಬೇಕ್ರಿ ಅಪ್ಪ, ನಿನ್ಗೆ ಗೊತ್ತಿದ್ದಿದ್ದೆ ಮಾತಾಡು.
ಹಿಂಗ ಮಲ್ಲವನ್ ಕೂಸೇನ? ನನಗ ತಲೆಗೆ ಬಂದಿಲ್ಲ ನೋಡು. ಇರ್ಲಿ ಇರ್ಲಿ, ಆ ಕೂಸಿನೂ ತುಸು ಅದೇನ ಊಟ ಗೀಟ ಮಾಡಿಸಿ ನೀ ಹೊಲದ ಕಡೆ ಬಾ ಲಗುನ. ಆಳುಗಳೆಲ್ಲ ಹೊಲ ತುಂಬ್ಯಾವಂತ, ನಾನು ನ್ಯಾಯ ಕರ್ದಾರಂತ ನ್ಯಾಯಕ್ಕೆ ಹೋಗಿ ಬರ್ತೀನಿ. ನೀ ಲಘು ಹೋಗಂಗ, ನಾನು ಬರ್ಲಿ.
ಹಾಂ, ಆಯ್ತು ರೀ ಸೌಕರ. ಹ್ಞೂ ರೀ. ಹ್ಞೂ, ನ್ಯಾಯ ಮಾಡ್ತಾನಂತ ನ್ಯಾಯ, ತನಗೆ ತಾನ ಅನ್ಯಾಯ ಮಾಡ್ಕೊಂಡು ನ್ಯಾಯ ಮಾಡೋ ಸಾಹುಕಾರ. ಅಲ್ಲ, ಇವತ್ತ ಸಾವ್ಕಾರ್ಗ ಖುಷಿಂದು ಅಳ ದನಿ ಕೇಳಿಸ್ಯದ, ನಾಳೆಗೆ ಖುಷಿನ ಮಾರಿ ಕಾಣಿಸ್ತದ. ಬೇಡ ಬೇಡ, ಆ ಖುಷಿಗೆ ಇಲ್ಲಿ ಇಡೋದು ಬೇಡ, ಎಲ್ಲರೇ ದೂರ ಹಾಸ್ಟೆಲ್ದಾಗ ಒಯ್ದು ಬಿಟ್ಟು ಬರ್ತೀನಿ. ಬೇಡ. ಯಪ್ಪ, ಊಟ ಮಾಡಿಲ್ಲ? ಇದು ಅಲ್ಲಿ ಹಾಸ್ಟೆಲ್ ಕೇಳೀನಿ, ಹಾಸ್ಟೆಲ್ದಾಗ ಇರಾಕತ್ತಿಪ್ಪ. ಯಾಕಂದ್ರೆ ಇಲ್ಲಿ ಹಳ್ಳ್ಯಾಗಪ್ಪ ಇಷ್ಟು ದೂರ ಗಾಡಿಗಳು ಬರಲ್ಲ, ಏನು ಬರಲ್ಲ, ದಿನ ಹೊತ್ತೊಂಟ್ರೆ ನಿನಗೂ ಒಯ್ಯೋದು ತರೋದು ನನಗೂ ಹೈರಾಣ ಆಗಕತ್ತೈತಿ. ನಿನಗೆ ಹಾಸ್ಟೆಲ್ದಾಗ ಬಿಡ್ತೀನಿ, ಹಾಸ್ಟೆಲ್ದಾಗ ಸಾಲಿ ಕಲಿತು ದೊಡ್ಡ ವಿದ್ಯಾವಂತಾಗಿ ನೌಕರಿ ತೊಗೊಂಡು ಬರಬೇಕು. ನನಗೆ ಚಂದಾಗಿ ನೋಡ್ಕೋಬೇಕಿಲ್ಲ ನೀ? ಹಾಂ, ಯಾಕಾಗಲ್ಲಕ್ಕ, ನಡಿ ಹಾಸ್ಟೆಲ್ಗೆ ಹೋಗೋಣ ಬಾ. ಈಗ ಇದ್ರಾಗೆಲ್ಲ ಹಾಕಿನಿ, ಮತ್ತು ನಾ 2 ದಿನ ಬಿಟ್ಟು ನಿನಗೆಲ್ಲ ತಂದು ಕೊಡ್ತೀನಿ. ಏನು? ಹ್ಞೂ, ಸಾವ್ಕಾರಿಗೆ ಹೇಳಿ ಈ ರೊಕ್ಕ ಇಸ್ಕೊಂಡು ನಿನಗೆ ತಿಲ್ಲಾಕ ಎಲ್ಲ ತಂದು ಕೊಡ್ತೀನಿ. ಅಪ್ಪ, ನೀ ಹಾಸ್ಟೆಲ್ದಾಗ ಇರಕತ್ ನಡಿ.
ಸಿದ್ದಪ್ಪ ಸಾವ್ಕಾರ ಮನೆ ಇದೆ. ನಮ್ಮವ್ವ ಸಿದ್ದಪ್ಪ ಸಾವ್ಕಾರ ಮನೆಗೆ ಕೆಲಸ ಮಾಡ್ತಾಳ ಅಂದ್ರ ನಮ್ಮವ್ವ ಇಲ್ಲೇ ಇರ್ತಾಳ.
ನನ್ನ ಮಗ ಈ ಕಡೆ ಯಾಕೆ ಬಂದ? ಸಾವ್ಕಾರ ಏನಿರೆ ಇದು ನೋಡಿದ್ರ ಸಾವ್ಕಾರ ಕಣ್ಣಿಗೆ ಬಿದ್ದು.
ಯಾವ ಯಾವ ಬಿದ್ದಿ ಬಿದ್ದಿ ರಾಡ ತಳಗ.
ಯಪ್ಪ, ನೀ ಇಲ್ಯಾಕೆ ಬಂದು? ನಾ ಬರ್ತಿದ್ನಲ್ಲ ಮನೆಗೆ, ಮನೆಗೆ ಹೋಗ್ಬೇಕಿಲ್ಲ ಇಲ್ಲೆಲ್ಲ ಹಂಗೆ ಬರಬಾರ್ದಪ್ಪ ನೀ.
ಯಾಕವ ನಾ ಇಲ್ಲಿ ಬರ್ಬಾರ್ದೇನು?
ಹಂಗೇನಿಲ್ಲಪ್ಪ, ನಿನಗ ಬರಕ್ಕೆ ಬ್ಯಾಡ ಅಂದಿಲ್ಲ ನಾನು. ಆದ್ರ ಬ್ಯಾಡಪ್ಪ, ಅವರೆಲ್ಲ ದೊಡ್ಡ ವ್ಯಕ್ತಿಗಳು, ಆದ್ರ ನಮ್ಮಂಥವ್ರು ಹಂಗೆಲ್ಲ ನೀ ಸಾಲಿ ಕಲಿಯವ ಮನೆಗೆ ಬರಬೇಕು, ಇಂಥಲ್ಲೆಲ್ಲ ಬರಬಾರ್ದಪ್ಪ. ಬಾ ಬಾ ಮನೆಗೆ ಹೋಗುನ್ ಬಾ. ಕಳಿಯಪ್ಪ, ಯಪ್ಪ ಅಲ್ಲಿ ಕಳಿ, ನಡಿ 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 ಮನೆ ನಡಿ. ಏನಿದೆ ಸಾವ್ಕಾರನ ಎದುರಿಗೆ ಬಿದ್ರ ಏನಾಗುದು ದೇವ್ರೇ, ದೇವ್ರ ನನ್ನ ತಲೆ ಮೇಲೆ ಅದಾನ. ಮಗ ಸಾವ್ಕಾರನ ಎದುರಿಗೆ ಬೀಳಿಲ್ಲ, ಏನಾಗುದು ಪರಿಸ್ಥಿತಿ.
ಗಂಗಾ, ಏ ಗಂಗಾ, ಗಂಗಾವಾ.
ಓರಿಪ್ಪ ಸಾವ್ಕಾರ.
ಬಾರವ್ವ ಹೊರಗ.
ಬಂದ್ರಿಪ್ಪ ಸಾವ್ಕಾರ. ಯಪ್ಪ ಸಾವ್ಕಾರ, ಯಾಕ್ರಿಪ್ಪ ಸಾವ್ಕಾರ?
ಯಾಕ ಗಂಗವ್ವ, ಹೊಲ್ದಾನ್ ಕೆಲ್ಸ ಎಲ್ಲ ಅರ್ಧಕ್ಕೆ ಬಿಟ್ಟು ಮನ್ಯಾಗ ಬಂದ್ ಕೂತಿ, ಯಾಕೆ ಆರಾಮಿಲ್ಲೇನು? ಯಾರು ಬಂದಾರ ಮನೆಗೆ? ಯಾರಿವ?
ಯಪ್ಪ ರೀ ಸಾವ್ಕಾರ, ಅವ ರೀ ನಮ್ಮ ತಂಗಿ ಮಗ ರೀ, ನಮ್ಮ ತಂಗಿ ರೀ ಸಾವ್ಕಾರ. ಅವ ಹುಟ್ಟಾನ ಸತ್ ಬಿಟ್ಟಳ್ರಿ ಸಾವ್ಕಾರ. ಅದಕ್ಕೆ ಅವನ ನಾನೇ ಜಾಕ್ ಮಾಡೀನಿ ರೀ ಸಾವ್ಕಾರ. ಅದಕ್ಕೆ ಅಲ್ಲಿ ಪ್ಯಾಟ್ಯಾಗ ಓದಾಕಿದ್ದನ್ರಿ ಸಾವ್ಕಾರ. ಅದಕ್ಕೆ ಈಗ ಬಂದಾನ್ರಿ ಸಾವ್ಕಾರ.
ಅಂದ್ರ ನಿನ್ನ ತಂಗಿ ತೀರ್ಕೊಂಡ ಮ್ಯಾಗ ನಿನ್ನ ತಂಗಿನ ಮಗನ್ನ ನೀನ ಸಾಕಿ ಏನು? ಇರ್ಲಿ ಇರ್ಲಿ, ಅದು ನನ್ನ ತಂಗಿ ಮಗಳೊಂದು ಬಂದಾಳ ಬೆಂಗಳೂರದಿಂದ, ಇವತ್ತೇ ಬಂದಾಳ ನೋಡು. ಆಕಿಗೆ ಏನಾರ ಮನ್ಯಾಗ ಅಡ್ಗೆ ಮಾಡ್ಲಕ್ಕ ನನಗೆಂದು ಬಂದಿತ್ತದು. ಅದಕ್ಕೆ ನನ್ನ ಗೌಡ್ತಿ ಎಲ್ಲ ನಿನಗೆ ಗೊತ್ತೇ ಅದ, ಗೌಡ್ತಿ ಇಲ್ಲ. ಅದೇ ತುಸು ನಿಮ್ಮ ಮನೆ ಕಡೆ ಬಂದಿದೆ ಅಂದ್ರ ಆಕಿಗೆ ಏನೇನು ಬೇಕೆಲ್ಲ ಮಾಡಿ ಕೊಟ್ಟಿದೆ ಅಂದ್ರ ಚಲೋ ಆತಿತ್ತು ನೋಡವ್ವ. ನನಗೇನ್ ತಿಳಿಯದ ಬಿಡದದು, ಪ್ಯಾಟ್ಯಾಗ ಕಲ್ತ್ ಬಂದದ ಹುಡುಗಿ. ನೀ ತುಸು ಮನೆ ಕಡೆ ಬಂದು ಹೋಗವ, ಲಗುನ ಬಂದ್ಬಿಡವ. ಗಂಗಾ.
ಹಾಂ ರೀಪ್ಪ.
ಹಂಗ ನೀ ಸಾಕಿದ ಮಗನ್ನು ಕರ್ಕೊಂಡ ಬಂದ್ಬಿಡು.
ಹಾಂ.
ಯಾನ?
ಆಯ್ತು ರೀಪ್ಪ, ಕರ್ಕೊಂಡು ಬರ್ತೀನಿ ರೀ. ಏನೋ ಏನು ನಾ ಒಂದು ಮಾಡ್ಲಕತ್ತೀನಿ, ವಿಧಿ ಒಂದು. ಸಾವ್ಕಾರನ ಎದುರಿಗೆ ಈ ಕೂಸ ಬೀಳಬಾರ್ದು ಅನ್ಕೊಂಡಿದ್ದೆ, ಮತ್ತು ಬಿತ್ತಿರ ಬೀಳು ಅಂದ್ರ ಸಾವ್ಕಾರ ಮನೆಗೆ ಕರ್ಕೊಂಬ ಅಂದ. ಭಗವಂತ ನೀನೇ ಕಾಪಾಡಪ್ಪ. ಯಪ್ಪ, ಸಾವ್ಕಾರ ಮನೆಗೆ ಬಾ ಆತಪ್ಪ. ನಡಿ, ಸಾವ್ಕಾರ ಮನೆಗೆ ಹೋಗಿ ಒಳಗೆ ಬರೋಣ ಬಾಪ. ಎದ್ದ್ ಬಾ. ಯಪ್ಪ, ಎಡಗಾಲ ಯಾಕಿರ್ತಪ್ಪ, ಬಲಗಾಲ ಇಟ್ಟು ಹೋಗು.
ಯಾಕವ ಬರಗಾಲ ಯಾಕೆ?
ಯಪ್ಪ, ಹಂಗಲ್ಲೋ ಮಗನ, ನಾ ಹೇಳೋದೇನು, ಸಾವ್ಕಾರ ಮನಿ ಅಂದ್ರ ದೇವಸ್ಥಾನ ಇದ್ದಂಗ ಓಪ ನಮ್ಮ ಪಾಲಿಗೆ. ಅದಕ್ಕಾಗಿ ಬಲಗಾಲಿಟ್ಟು ಬಾರಪ್ಪ ಬಾ. ಯಾಕಂದ್ರ ಈ ಮನಿ ಋಣ ಭಾಳ ಅದು ಯಪ್ಪ ನಮ್ಮ ಮ್ಯಾಲ. ಅದಕ್ಕಾಗಿ ಹೇಳೋದು, ಸಾವ್ಕಾರು ನಮ್ಮ ಪಾಲಿಗೆ ದೇವರಿದ್ದಂಗ. ಸಾವ್ಕಾರ ಮನಿ ಇದು ನಮಗ ದೇವಸ್ಥಾನ ಇದ್ದಂಗ ಮಗನ. ನಡಿ. ಯವ್ವ ಸಾವ್ಕಾರ್ತಿ, ಯವ್ವ ಸಾವ್ಕಾರ್ತಿ.
ಗಂಗಾವೇನೋ?